Brought to you by V-Guard.
ಅದಷ್ಟೇ ಅಲ್ಲ, ಇಲ್ಲಿ ತೆಂಗು ಬೆಳೆಗಾರರಿದ್ದೀರಿ. ಇಲ್ಲಿ ಇದೇ ನಮ್ಮ ಪಕ್ಕದ ಅರಸೀಕೆರೆ ತಾಲೂಕಿನ ಮಹಾನುಭಾವ ನಮ್ಮ ಜೊತೆ ಬೆಳೆಸೋದಲ್ಲ ರೇವಣ್ಣವ್ರ ಪಾಪ ನಮ್ಮ ಬೆಳೆಸಿದ್ರು. ಪಾಪ ಅವರು ತೆಂಗಿನ ಗಿಡ ಬೆಳೆ ನುಸಿ ರೋಗ ಹೊಡೆದ್ಬಿಟ್ಟಿದೆ, ಪರಿಹಾರ ಕೊಡಲಿಲ್ಲ ಸರ್ಕಾರ ಅಂತೇಳಿ ತೆಂಗಿನ ಮರದ ಕೆಳಗೆ ಕೂತಿದ್ರು. ಪಾಪ ದೇವೇಗೌಡರು ಹೋಗಿ ಅವ್ರಿಗೆ ಮಜ್ಜಿಗೆ ಕುಡಿಸಿ, ಎದ್ದೇಳಪ್ಪ, ನಾನು ಏನಾದ್ರು ಮಾಡಿ ಪ್ರಧಾನಮಂತ್ರಿಗಳು ಭೇಟಿ ಮಾಡಿ ಪರಿಹಾರ ಕೊಡಿಸ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತೇಳಿ ಏಳಿಸಿದ್ರು. ಅದೊಂದು ಭಾಗ ಇರಲಿ, ಏನು ಹೋಗಲಿ, ಇವರೆಲ್ಲ ಹೋದ್ರಲ್ಲ. ತೆಂಗಿನ ನುಸಿ ರೋಗಕ್ಕೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ದುಡ್ಡು ಕೊಟ್ರ? ನಾನು 2018 ಮುಖ್ಯಮಂತ್ರಿಯಾಗಿ ಅವರೆಲ್ಲ ಕೊಟ್ಟು ಹಿಂಸೆ ಎಲ್ಲ ತಡ್ಕೊಂಡು 180 ಕೋಟಿ ತೆಂಗು ನುಸಿ ರೋಗಕ್ಕೆ 180 ಕೋಟಿ ಹಣ ಬಿಡುಗಡೆ ಮಾಡಿಕೊಟ್ಟೆ. 180 ಕೋಟಿ. ಚನ್ನರಾಯಪಟ್ಟಣ ತಾಲೂಕಿನ ನಮ್ಮ ತೆಂಗು ಬೆಳೆಗಾರರಿಗೆ ಎಷ್ಟು ಪರಿಹಾರ ಬಂತು ಹೇಳಿ ದಯವಿಟ್ಟು? 35,000 ಜನಕ್ಕೆ 25 ಕೋಟಿ ತೆಂಗು ಬೆಳೆಗಾರರಿಗೆ ಎಕರೆಗೆ 18,000 ರೂಪಾಯಿ ದೊರಕ್ತು. ನಮ್ಮ ಅರಸೀಕೆರೆ ಮತ್ತು ನಮ್ಮ ಚನ್ನರಾಯಪಟ್ಟಣಕ್ಕೆ ನುಸಿ ರೋಗಕ್ಕೆ ಸುಮಾರು 55 ಕೋಟಿ ಹಣ ನುಸಿ ರೋಗಕ್ಕೆ ಕೊಟ್ಟಂಥದ್ದು. ನೀವು ಬೆಳೆಸಿದ ನಿಮ್ಮ ಮನೆಯ ಮಗನೋ ಅಣ್ಣನೋ ತಮ್ಮನೋ ನಿಮ್ಮ ಭಾವನೆ ಏನಿಟ್ಟುಕೊಂಡಿದ್ದೀರಿ, ನಾನು ತಂದು ಕೊಟ್ಟದ್ದು. ಇದು ನಮ್ಮ ರೈತರ ಬಗ್ಗೆ ನಮ್ಮ ಕಳಕಳಿ ಏನಿದೆ, ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಚರ್ಚೆಗಳು ನಡೆದಿದೆ ಜಿಲ್ಲೆ ಒಳಗೆ, ಇಲ್ಲ ಪ್ರಜ್ವಲ್ ರೇವಣ್ಣ ಅವರು ನಮ್ಮ ನಿರೀಕ್ಷೆ ಕೆಲಸ ಮಾಡಲಿಲ್ಲ ಅಂತ. ನಾನು ಒಂದು ಇವತ್ತಾಲೇ ನೀವೆಲ್ಲ ತೀರ್ಮಾನ ಮಾಡಿದಿರಿ, ಆದರೂ ಒಂದು ದೇವೇಗೌಡರು ಇವತ್ತು 91ನೇ ವಯಸ್ಸಿನಲ್ಲೂ ಯಾವ ರಾಜ್ಯಸಭೆಯಲ್ಲಿ ವೀಲ್ ಚೇರಲ್ಲಿ ಹೋಗಿ ಇವತ್ತು ಕಾವೇರಿ ನೀರಿನ ವಿಷಯದಲ್ಲಿ, ಪಕ್ಕದ ಉತ್ತರ ಕರ್ನಾಟಕದ ಅಲ್ಲಿಯ ನೀರಾವರಿ ವಿಷಯದಲ್ಲಿ ರೈತರ ಒಂದು ಬೆಲೆ ಸಿಗದೆ ಇರತಕ್ಕಂಥದ್ದು, ಬರಗಾಲದ ಬಗ್ಗೆ ಇವತ್ತೂ ಚರ್ಚೆ ಮಾಡ್ತಕ್ಕಂಥ ನೀವು ಶಕ್ತಿ ತುಂಬಿರ್ತಕ್ಕಂಥ ದೇವೇಗೌಡರ 91 ವರ್ಷದ ಹೋರಾಟ ಏನಿದೆ ಅವರನ್ನಾದರೂ ನೀವು ನೋಡಿ. ಜೊತೆಗೆ ನಾನು ರೇವಣ್ಣ ಅವರು ಈ ಜಿಲ್ಲೆಗೆ ಏನಾದರೂ ಕಿಂಚಿತ್ತು ಅಭಿವೃದ್ಧಿಗೆ ನಾವು ಚಾಲನೆ ಕೊಟ್ಟಿದ್ದೇವೆ ಅಂತಕ್ಕಂಥದ್ದು ನಿಮ್ಮ ಹೃದಯದಲ್ಲಿದ್ದರೆ ಪ್ರಜ್ವಲ್ ರೇವಣ್ಣ ಅಂತ ತಲೆ ಕೆಡಿಸ್ಕೋಬೇಡಿ. ನಾವು ನೀವು ಬೆಳೆಸಿರೋ ನಿಮ್ಮ ಮನೆ ಮಕ್ಕಳು ನಾವು.
ನಾವು ಹೃದಯದಲ್ಲಿ ತಿಳ್ಕೊಂಡಿರ್ತಕ್ಕಂಥದ್ದು, ನಾವು ಸ್ಥಾನ ಕೊಟ್ಟಿರೋದು ಈ ಜಿಲ್ಲೆಯ ಜನತೆಗೆ. ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮನೆಯ ಮಕ್ಕಳು ನಾವು, ನೀವು ಜನ್ಮ ಕೊಟ್ಟಂಥ ನಿಮ್ಮ ಮನೆಯಲ್ಲಿ ಮಕ್ಕಳು ಸಣ್ಣ ಪುಟ್ಟ ತಪ್ಪುಗಳಲ್ಲಿ ಮಾಡಿ ಸ್ವಲ್ಪ ದಾರಿ ತಪ್ಪಿದ್ರೆ ಅವ್ರನ್ನ ತಿದ್ದಕ್ಕಂಥ ಕೆಲಸ ನೀವೇ ತಾನೇ ಮಾಡೋದು. ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಒಂದು ಅವಕಾಶ ಕೊಡಿ ಅನ್ನೋದನ್ನು ಕೇಳಲಿಕ್ಕೆ ಇವತ್ತು ನಾನು ಹಾಸನ ಜಿಲ್ಲೆಯಲ್ಲಿ ಮೂರನೇ ಪ್ರವಾಸ ಇವತ್ತು ಮಾಡ್ತಾ ಇದ್ದೇನೆ. ಈ ಜಿಲ್ಲೆಗೆ ನಾವು ಯಾವುದೇ ರೀತಿಯ ಅಗೌರವ ತರ್ತಕ್ಕಂಥದ್ದಾಗಲಿ, ಈ ಜಿಲ್ಲೆಯ ಜನತೆಯ ಕೊಟ್ಟಂಥ ಶಕ್ತಿಯನ್ನು ಈ ನಾಡಿನ ರೈತರು, ಬಡವರು, ದೀನದಲಿತರ ಬದುಕನ್ನು ಸರಿಪಡಿಸಲಿಕ್ಕೆ ನಿಮ್ಮ ಶಕ್ತಿಯನ್ನು ಧಾರೆ ಎರಿತೀವಿ ಹೊರತು ನಮ್ಮ ಸ್ವಾರ್ಥಕ್ಕೆ ನಿಮ್ಮ ಶಕ್ತಿಯನ್ನು ದುರುಪಯೋಗ ಪಡಿಸ್ಕೊಳ್ಳೋದಿಲ್ಲ ಅನ್ನೋದನ್ನು ನೀವು ಬೆಳೆಸಿರ್ತಕ್ಕಂಥ ನಮ್ಮ ತಂದೆ ತಾಯಿಯವರು, ನೀವು ನಿಮ್ಮ ಮುಂದೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತು ನಾನು ಪಾರ್ಲಿಮೆಂಟಿಗೆ ನಿಲ್ಲಬೇಕು ಅಂತ ಇರಲಿಲ್ಲ, ನಾನು ಪಾರ್ಲಿಮೆಂಟಿಗೆ ನಿಲ್ಲಬೇಕು ಅಂತ ಇರಲಿಲ್ಲ. ಒತ್ತಡ ಹಾಕಿ ನನ್ನ ನಿಲ್ಲಿಸಿದ್ದಾರೆ, ಒತ್ತಡ ಹಾಕಿ ನಿಲ್ಲಿಸಿದ್ದಾರೆ. ಅದೇನೋ ಭಗವಂತನ ಇಚ್ಛೆ. ಒಂದು ಮಾತು ಹೇಳ್ತೇನೆ, ನಾನು ಭಾಳ ವಿಷಯಗಳನ್ನು ಮಾತಾಡೋದಕ್ಕೆ ವಿಷಯಗಳಿದೆ, ಆದರೆ ಸಮಯದ ಅಭಾವ. ಇವತ್ತು ಕೊಬ್ಬರಿ ಬೆಲೆ ನನಗೆ ಸಮಾಧಾನ ಇಲ್ಲ. ಇದು ದೇವರ ಸಭೆ, ನಾನು ನನ್ನ ಹೃದಯದಿಂದ ಹೇಳ್ತಾ ಇದ್ದೇನೆ. ಅವತ್ತು ಏನು ನಡೀತು ಪ್ರಧಾನಮಂತ್ರಿಗಳ ಕಚೇರಿಗೆ, ರೇವಣ್ಣ ಅವರು, ಇದೇ ಬಾಲಣ್ಣ, ದೊಡ್ಡವ್ರನ್ನ ಕರ್ಕೊಂಡು ನಾವು ಹೋಗಿದ್ವು. ನಾನು ಕೊನೆಗೆ ನಾನು, ದೊಡ್ಡವರು, ಪ್ರಧಾನಮಂತ್ರಿಗಳ ಮೂರೇ ಜನ ಇದ್ದರು. ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ಇವತ್ತು ನಮ್ಮ ರಾಜ್ಯದಲ್ಲಿ ಬೆಳೀತಕ್ಕಂಥ ಎಷ್ಟು ಕೊಬ್ಬರಿಯನ್ನು ನಾವು ಬೆಳೀತಾ ಇದ್ದೇವೆ, ಎಷ್ಟು ಲಕ್ಷ ಟನ್ನು ನೀವು ಖರೀದಿ ಮಾಡೋದು ನಫೆಡ್ನಿಂದ ಎಷ್ಟು ಖರೀದಿ ಮಾಡ್ತಾ ಇದ್ದೀರಿ, ಅದರ ಬೆಲೆ ಏನು, ಮತ್ತೆ ನೀವು ಅದನ್ನು ಮತ್ತೇನು ಮಾರಾಟ ಮಾಡ್ತೀರಿ ಎಣ್ಣೆ ಉತ್ಪಾದನೆ ಮಾಡಲಿಕ್ಕೆ, ಅದರಲ್ಲಿ ನಿಮಗೆ 70% ದುಡ್ಡು ಕೇಂದ್ರ ಸರ್ಕಾರಕ್ಕೆ ಬರುತ್ತೆ. ಅದರಿಂದ ಇವತ್ತು ಕೊಬ್ಬರಿ ಬೆಲೆಯನ್ನು ಕನಿಷ್ಠ 16-17 ಸಾವಿರ ರೂಪಾಯಿನ ಕೊಡಬೇಕು ಅಂತೇಳಿ ನರೇಂದ್ರ ಮೋದಿ ಅವರಿಗೆ ಮನವಿ ಮಾಡಿದ್ದೇನೆ. ಆದರೆ ತರಾತುರಿನಲ್ಲಿ ಪಾಪ ನಿಮ್ಮ ಅರಸೀಕೆರೆ ಮಹಾನುಭಾವ ಅವನೊಂದು ಟೀಮ್ ಕರ್ಕೊಂಡು ಹೋದ, ಏನೋ ಒಂದು ರೇಟ್ ಕೊಡಿಸ್ಬಿಡ್ಬೇಕು, ರೇಟ್ ಕೊಡಿಸ್ಬಿಡ್ಬೇಕು ಅಂತ. ಇಲ್ಲಿ ಇವರೊಂದು ಕಡೆ ಏನೋ ಒಂದು ಪ್ರಯತ್ನ ಪಟ್ಟರು ಪ್ರಾಮಾಣಿಕವಾಗಿ, ಸ್ವಲ್ಪ ಸಮಯವನ್ನು ದುಡುಕ್ದೆ ಕೊಟ್ಟಿದ್ರೆ ಪ್ರಧಾನಮಂತ್ರಿಗಳನ್ನು ಕನ್ವಿನ್ಸ್ ಮಾಡಿ ಕನಿಷ್ಠ 16,000 17,000 ಕ್ವಿಂಟಾಲ್ಗೆ ಇವತ್ತು ಕೊಬ್ಬರಿಗೆ ಹಣ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದೆ. ನಡೆದಿದೆ, ನನಗೆ ಸಮಾಧಾನ ಇಲ್ಲ. ಇವತ್ತೇನು 300 ರೂಪಾಯಿ 250 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಾನು ಒಂದು ಮಾತು ಹೇಳ್ತೀನಿ, ಇಲ್ಲೆಲ್ಲ ಬಾಲಣ್ಣ ಹೇಳಿದ್ ನಾನು, ಪ್ರಧಾನಮಂತ್ರಿಗೆ ಹೇಳಿ ಈ ಚುನಾವಣೆ ಆದಮೇಲೆ ಇನ್ನೂ 1 ಲಕ್ಷ ಮೆಟ್ರಿಕ್ ಟನ್ ಕಬ್ಬು ಇದು ಕೊಬ್ಬರಿನ ಖರೀದಿ ಮಾಡ್ತಕ್ಕಂಥ ತೀರ್ಮಾನ ಮಾಡಿಸ್ತೀವಿ, ಮಾರಾಟ ಮಾಡಬೇಡಿ ಅಂತೇಳಿ. ರೇವಣ್ಣ ಹೇಳಿದ್ನ ಬಾಲಣ್ಣ ಹೇಳಿದ್ರೆ ಗೊತ್ತಿಲ್ಲ.
ನೀವು ಯಾರೂ ಆತಂಕಕ್ಕೆ ಒಳಗಾಗಬೇಡಿ. ನನಗಿರ್ತಕ್ಕಂಥದ್ದು ಇವತ್ತು ಪತ್ರಿಕೆ ಮೊನ್ನೆ ಓದಿದೆ, ಮಾರಾಟ ಮಾಡಿದ್ದಾರೆ, ಕೆಲವರಿಗೆ ರೈತರು ಕೊಟ್ಟಿದ್ದೀರಿ, ಅದೆಂತ ನಿಮಗೆ ಸ್ಲಿಪ್ ಕೊಟ್ಟವರೆ, ಆ ಡೇಟ್ ಕೊಡ್ತೀವಿ ಸಹ ಹೋಗಿ ನೀವು ಕೊಬ್ಬರಿ ತಗೊಂಡು ಮಾರಾಟ ಮಾಡ್ತಿದ್ದೀರಿ. ಕಾನೂನು ಇರ್ತಕ್ಕಂಥದ್ದು ನಫೆಡ್ನಲ್ಲಿ ನೀವು ಕೊಬ್ಬರಿ ಮಾರಾಟ ಮಾಡಿದ ತಕ್ಷಣ ನಿಮಗೆ ಇವತ್ತು ಕೇಂದ್ರ ಸರ್ಕಾರದ 12,500 ರೂಪಾಯಿ ಇರ್ಬೋದು, ರಾಜ್ಯ ಸರ್ಕಾರದಿಂದ 1,250, 13,500 ರೂಪಾಯಿ ತಕ್ಷಣ ನಿಮಗೆ ದುಡ್ಡು ಬರಬೇಕು. ರಾಜ್ಯ ಸರ್ಕಾರ 1,250 ಘೋಷಣೆ ಮಾಡಿದ್ದಾರೆ, 1 ರೂಪಾಯಿ ಇನ್ನೂ ಬಜೆಟ್ಟಿಂದ ದುಡ್ಡನ್ನು ಕೊಟ್ಟಿಲ್ಲ ನಿಮಗೆ, 1 ರೂಪಾಯಿನೂ ಕೊಟ್ಟಿಲ್ಲ. ಅದು ಘೋಷಣೆ ಮಾಡಿ ಇಟ್ಕೊಂಡವ್ರು ಅರ್ಥ ಮಾಡ್ಕೊಳ್ಳಿ. ಇದು Siddaramaiah ನವರ ಸರ್ಕಾರ ನಮ್ಮ ರಾಜ್ಯವನ್ನು ಎಲ್ಲಿಗೆ ಮುಂದಕ್ಕೆ ತಗೊಂಡೋಗ್ತಾರೆ ನಿಮ್ಗೆ ಯಾರೂ ನಿರೀಕ್ಷೆ ಇಟ್ಕೋಬೇಡಿ. ಇದನ್ನೇ ನಮ್ಮ ತಾಯಂದ್ರಿಗೆ ನಾನು ತುಮಕೂರಿನಲ್ಲಿ ಎಚ್ಚರಿಕೆಯಿಂದ ತೀರ್ಮಾನ ತಗೊಳ್ಳಿ, ನಿಮ್ಮ ಮುಂದಿನ ಕುಟುಂಬಗಳು ಏನಾಗ್ತದೆ, ನಿಮ್ಮ ಬದುಕೇನಾಗುತ್ತೆ ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥದ್ದನ್ನು ತುಮಕೂರು ಸಭೆಯಲ್ಲಿ ನಾನು ಹೇಳಿದ್ದು.
Brought to you by V-Guard.